Right hand.
Hi, ಎಲ್ಲರಿಗೂ ಶುಭೋದಯ. Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇದು ಸಂಡೇ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ಸಂಡೇ ಮಾರ್ನಿಂಗ್ ಬೆಳಗ್ಗೆ ಒಂದು 6:30ಗೆ 7 ಗಂಟೆಗೆ ಎದ್ದಿದ್ದು. ಅಂದರೆ ಅವ್ರು ನಮ್ಮ ಹಸ್ಬೆಂಡ್ ಇನ್ನೂ ಎದ್ದಿರಲಿಲ್ಲ, ನಾನು ನನ್ನ ಮಗ ಅಷ್ಟೇ ಎದ್ದಿದ್ವಿ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ರೊಟೀನ್ ಎಲ್ಲ ಮುಗೀತಲ್ಲ, ಸೊ ಇನ್ನೇನು ಟಿಫನ್ ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ದೆ. ನಾವು ಅವಾಗ ಅವನಿಗೂ ನನಗೂ ಇಬ್ಬರಿಗೂ ಒಟ್ಟಿಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಓಟ್ಸ್ ನಾನು ಮಾಡ್ಕೊಂಡ್ರಾಯ್ತು ಅಂತ ನೆನ್ಪು ಮಾಡಿಕೊಂಡೆ. ಓಟ್ಸ್ನ ಆಲ್ರೆಡಿ ಅದು ನಾನು ತೊಗೊಂಡು ಬಂದಿರಲಿಲ್ಲ. ಅವ್ನು ಚಿಕ್ಕವನಿದ್ದಾಗ ತಿನ್ನಿಸ್ತಾ ಇದ್ವಿ. ಬಟ್ ಅವ್ನು ನೀವು ದೊಡ್ಡವನಾದ್ಮೇಲೆ ಅವ್ನು ತಿಂತಾ ಇರಲಿಲ್ಲ. ಇವಾಗ ಅಂದರೆ ಬರೀ ಓಟ್ಸ್ ಅಷ್ಟೇ ತಿನ್ನಿಸಲ್ಲ, ಓಟ್ಸು ಅವಲಕ್ಕಿ ಮಿಕ್ಸ್ ಮಾಡಿ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ತಿನ್ನಿಸ್ತಿದ್ದೆ. ಬಟ್ ಇವಾಗ ಅವ್ನು ದೊಡ್ಡವನಾಗಿದ್ದಾನೆ, ತಿನ್ನೋದೇ ಇಲ್ಲ ಅಂತಾನೆ. ಅವನು ತಿಂತಾ ಇಲ್ಲ ಅಂತೇಳಿ ತೊಗೊಂಡು ಬರೋದೇ ಬಿಟ್ಟಿದ್ವಿ. ನಾವು ನಮ್ಮ ತಮ್ಮನ ಮನೆಗೆ ಹೋಗಿದ್ವಲ್ಲ, ಆವಾಗ ಹೋದಾಗ ಅವ್ನು ತಗೊಂಡೋಗು ಅಂತೇಳಿ ಕೊಟ್ಟ. ತಗೊಂಡೋಗು, ನೀನಾದ್ರೂ ತಿನ್ನು, ಇಲ್ಲ ಅವನಿಗಾದ್ರೂ ತಿನ್ನು ಅಂತ ತಿನ್ನಿಸು ಅಂತೇಳಿ ಕೊಟ್ಟಿದ್ದ. ನಾನು ತೊಗೊಂಡು ಬಂದು ಒಂದು ಮಂತ್ ಆಗಿತ್ತು, ಅದನ್ನು ಯೂಸೇ ಮಾಡಿರಲಿಲ್ಲ. ಬಟ್ ಇವತ್ತೇನೋ ನೆನಪಾಯಿತು ಸಡನ್ನಾಗಿ, ಅದಕ್ಕೋಸ್ಕರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನಿನ್ನೆನೂ ಮಾಡಿದ್ದೆ ಸ್ಯಾಟರ್ಡೆ, ಇವತ್ತು ಮಾಡೋಣ ಅಂತೇಳಿ ತೊಗೊಂಡಿದ್ದೆ. ಅದು ನಿನ್ನೆ ಮಾಡಿದಾಗ ಅವಲಕ್ಕಿ ಎಲ್ಲ ಹಾಕಿ ಮಾಡಿಕೊಟ್ಟಿದ್ದೆ. ಇವತ್ತು ಬೇಡ, ಸುಮ್ಮನೆ ಡ್ರೈ ಫ್ರೂಟ್ಸು ಹಾಲು ಬನಾನ ಹಾಕ್ಬಿಟ್ಟು ಮಾಡೋಣ, ಅದಾದರೂ ಹೇಗೆ ತಿಂತಾನೋ ಇಲ್ವೋ ಅಂತ ನೋಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಅಲ್ವಾ, ನಮ್ಮ ಹಸ್ಬೆಂಡ್ ಬೇರೆ ಎದ್ದಿದ್ದಿಲ್ಲ. ಸೊ ಅದಕ್ಕೋಸ್ಕರ ಅವನಿಗೂ ನನಗೂ ಏನಾದರೂ ಸಿಂಪಲಾಗಿ ಮಾಡ್ಕೊಂಡ್ರಾಯ್ತು, ಅವ್ರಿಗೆ ಎದ್ದ ತಕ್ಷಣ ಬೇರೆ ಏನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಅವ್ರಿಗೂ ಇದೆಲ್ಲ ಇಷ್ಟ ಆಗಲ್ಲ, ಅವ್ರು ಇದೆಲ್ಲ ತಿನ್ನಲ್ಲ, ನಾನು ಮಾತ್ರ ತಿನ್ನೋದು, ಅವನಿಗೂ ತಿನ್ನಿಸ್ತೀನಿ. ಸೊ ಅವ್ರಿಗೂ ಆಮೇಲೆ ಏನಾದರೂ ಮಾಡೋಣ ಅಂತೇಳಿ ನಾನು ಇದು ಮಾಡ್ಕೊಳ್ತಾ ಇದ್ದೆ. ಮಕ್ಕಳು ಒಂದು ವರ್ಷ ಒಳಗಡೆ ಇದ್ದರೆ ಏನು ಕೊಟ್ಟರು ತಿಂತಾ ಇರ್ತಾರೆ, ನಾವು ಏನೇ ಕೊಟ್ಟರು ತಿಂತಾಯಿದ್ರು. ಬಟ್ ಇವಾಗ ಒಂದು ವರ್ಷ ಆದಮೇಲೆ ಅವನು ತಿನ್ನಲೇ ಇಲ್ಲ ಸರಿಯಾಗಿ, ನಾವು ಏನು ಕೊಟ್ಟರು ಬೇಡ ಬೇಡ ಅಂತ ಇದ್ದ. ಬಟ್ ಈಗ 2 ವರ್ಷ ಆದಮೇಲೆ ತಿಂತಾ ಇದ್ದಾನೆ. ಅದು ಡ್ರೈ ಫ್ರೂಟ್ಸ್ ಒಂದೇ ತಿಂತಾನೆ. ಬಟ್ ಇದು ಕ್ಯಾರೆಟು, ಬೀಟ್ರೂಟು ಮತ್ತು ಆ್ಯಪಲ್ ಹಾಕ್ಬಿಟ್ಟು ಜ್ಯೂಸ್ ಮಾಡಿಕೊಟ್ರೆ ತಿನ್ನಲ್ಲ, ಮತ್ತು ಪ್ಯೂರಿ ಥರ ಮಾಡಿದ್ರು ತಿನ್ನಲ್ಲ. ಸೊ ಹಾಗಾಗಿ ನಾನು ತಿನ್ಸೋಕೆ ಹೋಗಲ್ಲ. ಬಟ್ ರೈಸಲ್ಲಿ ಹಾಕಿ ಮಿಕ್ಸ್ ರೈಸು, ಬೇಳೆ, ಕ್ಯಾರೆಟು ಈ ಥರ ಎಲ್ಲ ಹಾಕಿ ಬಿಸಿಬೇಳೆ ಬಾತ್ ಮಾಡೋ ಥರ ಮಾಡಿಕೊಟ್ಬಿಡ್ತೀನಿ, ತಿಂತಾನೆ. ರೆಡಿ ಮಾಡ್ಕೊಂಡಿದ್ದೀನಿ ಡ್ರೈ ಫ್ರೂಟ್ಸು, ಹಾಲು, ಓಟ್ಸು, ಬನಾನ. ಇವಾಗ ಮಾಡಬೇಕು. ಈಗ ಒಂದು ಪಾತ್ರೆಯಲ್ಲಿ ನೀರು ಕಾಯೋಕೆ ಇಟ್ಬಿಟ್ಟು ಆಮೇಲೆ ಈಗ ನೀರು ಕುದಿಯೋಕೆ ಬಿಡಬೇಕು. ನೀರು ಕುದ್ದಾದ್ಮೇಲೆ ಸ್ವಲ್ಪ ಅಂದರೆ ಗುಳ್ಳೆ ಬರುತ್ತಲ್ಲ, ಆ ಥರ ಬರುವಾಗ ಓಟ್ಸ್ ಹಾಕಬೇಕು. ಅದನ್ನ ಬಿಸಿನೀರಲ್ಲಿ ಹಾಕಿ ಮಾಡಿದ್ರೆ ಒಳ್ಳೇದು, ಯಾಕಂದರೆ ಮಕ್ಳಿಗೆ ಕೊಡ್ತೀವಲ್ಲ, ಮಕ್ಳಿಗೆ ಕೊಟ್ಟಾಗ ಅದು ಸ್ವಲ್ಪ ಡೈಜೆಷನ್ ಆಗುತ್ತೆ. ಆಮೇಲೆ ಅದು ಓಟ್ಸ್ನ ನಾವು ದೊಡ್ಡೋರು ತಿನ್ನೋ ಥರ ಆ ಥರ ಮಾಡಿ ಕೊಟ್ಟರೆ ಮಕ್ಕಳಿಗೆ ಡೈಜೆಷನ್ ಆಗೋದು ಕಷ್ಟ. ಬಿಸಿನೀರಲ್ಲಿ ಹಾಕಿ ಈ ಥರ ಕುದಿಸ್ಬಿಟ್ಟು ಕೊಟ್ಟರೆ ಅವರು ಡೈಜೆಷನ್ ಆಗುತ್ತೆ, ಒಳ್ಳೆಯದು ಕೂಡ.
ಸೊ ಅದಕ್ಕೋಸ್ಕರ ಅವನಿಗೂ ನನಗೂ ಒಟ್ಟಿಗೆ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನೀರು ಹಾಕಿದ್ದೀನಿ. ನೀರು ಹಾಕಿ ಆಮೇಲೆ ಓಟ್ಸ್ ಹಾಕಿ ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಕಮ್ಮಿ ಆಗಿತ್ತು. ನೀರು ಹಾಕ್ಕೊಂಡು ಸ್ವಲ್ಪ ಕುದಿಯೋಕೆ ಬಿಡ್ತೀನಿ. ಅದು ಸ್ವಲ್ಪ ಹೊತ್ತು ಕುದಿಬೇಕದು. ಮಕ್ಕಳಿಗೆ ವೇಟ್ ಗೇನ್ ಆಗಬೇಕು ಅಂತಂದರೆ ಇದನ್ನು ಅಂದರೆ ಬರೀ ಓಟ್ಸ್ ಅಷ್ಟೇ ಕೊಡಬಾರ್ದು, ಅವಲಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟರೆ ಒಳ್ಳೆಯದು, ವೇಟ್ ಗೇನ್ ಆಗುತ್ತೆ. ನನ್ನ ಮಗನು ಪ್ರೀ ಮೆಚ್ಯೂರ್ ಬೇಬಿ ಅಲ್ಲ, ಅವನು ವೇಟ್ ಕಮ್ಮಿ ಇದ್ದ. ಅವನು ಊರಿಂದ ಬರುವಾಗ 5 ತಿಂಗಳಿಂದ ನಾನು ಬೆಂಗಳೂರಿಗೆ ಬಂದಾಗ ವೇಟ್ ಕಮ್ಮಿ ಇದ್ದ. ಇಲ್ಲಿಂದ ಮತ್ತೆ ರಿಟರ್ನ್ ನಾನು 9 ತಿಂಗಳು ಹೋದಾಗ ಅವನ ತುಂಬ ದಪ್ಪನೇ ಆಗಿದ್ದ. ಎಲ್ಲರೂ ಶಾಕೇ ಆಗಿದ್ದರು, ಏನು ತಿನ್ನಿಸಿದ್ಯಾ ನಿನ್ನ ಮಗನಿಗೆ ಅಂತೇಳಿ. ನನ್ನ ಮಗನಿಗೆ ನಾನು ಅದೇ ಅವ್ನಿಗೆ ತಿನ್ನಿಸಿರೋದು ಅಂತಂದರೆ ನಾನು ಅದು 1 ಮಂತ್ ತಿನ್ನಿಸಿದ್ದೀನಿ. 8 ಮಂತಿಂದ ಸ್ಟಾರ್ಟ್ ಮಾಡಿದ್ದೆ. 1 ಮಂತಲ್ಲೇ ವೇಟ್ ಗೇನ್ ಆಗಿದ್ದ. ಅವ್ನಿಗೆ ಚೆನ್ನಾಗಿ ತಿನ್ನಿಸ್ತಿದ್ದೆ ನಾನು. ಅದೇ ಇದೇ ಥರನೇ ಮಾಡಿ ಪ್ಯೂರಿ ಥರನೇ ಎಲ್ಲ ತಿನ್ನಿಸ್ತಿದ್ದೆ. ಕ್ಯಾರೆಟು, ಬೀಟ್ರೂಟು, ಆ್ಯಪಲ್ಲು ಮಿಕ್ಸ್ ಮಾಡಿ ಎಲ್ಲ ಮಿಕ್ಸ್ ಮಾಡಿ ತಿನ್ನಿಸ್ತಾಯಿದ್ದೆ. ಮತ್ತು ಅವಲಕ್ಕಿ, ಓಟ್ಸು ಎಲ್ಲನೂ ತಿನ್ನಿಸ್ತಿದ್ದೆ. ಆಮೇಲೆ ರಾಗಿದು ಎಲ್ಲನೂ ತಿನ್ನಿಸ್ತಿದ್ದೆ. ತಿನ್ನಿಸಿದ ಮೇಲೂ ಏನೇ ತಿನ್ನಿಸಿದ್ರು ಬಿಸಿನೀರಂತೂ ಮಿಕ್ಸ್ ಮಾಡೇ ಮಾಡಬೇಕು, ತಣ್ಣೀರು ಮಾತ್ರ ಮಿಕ್ಸ್ ಮಾಡಬೇಡಿ. ನಾನು ಗೊತ್ತಿಲ್ಲದೆ ಫಸ್ಟಿಗೆ ತಣ್ಣೀರು ಮಿಕ್ಸ್ ಮಾಡ್ತಾಯಿದ್ದೆ. ಒಂದು ಟೈಮ್ ಮಿಕ್ಸ್ ಮಾಡಿದಾಗ ಅವನು ಫುಲ್ಲು ಹೊಟ್ಟೆ ನೋವು ಬಂದುಬಿಟ್ಟಿತ್ತು. ಅವನಿಗೆ ಡೈಜೆಷನ್ನೇ ಆಗಿರಲಿಲ್ಲ, ನೈಟೆಲ್ಲ ಹತ್ಕೊಂಡ್ಬಿಟ್ಟಿದ್ದ. ಸೊ ಹಾಗಾಗಿ ನಾನು ಆಮೇಲೆ ಗೊತ್ತಾಯಿತು ಬಿಸಿನೀರು ಹಾಕಬೇಕು ಅಂತ. ಬಿಸಿನೀರು ಹಾಕಿ ಮಾಡ್ತಾಯಿದ್ದೆ. ನೀವು ಯಾರೇ ಏನೇ ಮಾಡಿದರೂ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಬಿಸಿನೀರು ಮಿಕ್ಸ್ ಮಾಡಿ ಕೊಟ್ಟರೆ ಡೈಜೆಷನ್ ಆಗುತ್ತೆ ಚೆನ್ನಾಗಿ. ಎಲ್ಲರೂ ಕೇಳ್ತಿರ್ತಾರೆ, ಊಟ ಮಾಡಲ್ವ ಅವನು, ಸಣ್ಣ ಆಗಿದ್ದಾನೆ ಸಣ್ಣ ಆಗಿದ್ದಾನೆ ಅಂತ. ಅವ್ನು ಕೆಲವೊಂದು ಟೈಮ್ ಊಟ ಮಾಡ್ತಾನೆ, ಕೆಲವೊಂದು ಟೈಮ್ ಊಟ ಮಾಡಲ್ಲ. ಮಾಡಲ್ಲ ಅಂತಂದರೆ ಬಿಡಲ್ಲ, ನಾನೇನು ಮಾಡಿಸ್ತಾ ಇರ್ತೀನಿ. ಹಾಗೆ ಕಾಟ ಕೊಡ್ತಾ ಇರ್ತಾನೆ ಮಾಡೋಕ್ಕೆ, ಮಾಡಲ್ಲ ಮಾಡಲ್ಲ ಅಂತ, ಆದರೂ ಮಾಡಿಸ್ತಾ ಇರ್ತೀನಿ. ಬಟ್ ಅವನು ವೇಟ್ ಇದ್ದಾನೆ, ನೋಡೋಕ್ಕೆ ಸಣ್ಣಕ್ಕೆ ಕಾಣ್ತಾನೆ ಅಷ್ಟೇ, ವೇಟ್ ಇದ್ದಾನೆ ಅವನು. 2 ವರ್ಷ ಮಕ್ಕಳು ಎಷ್ಟಿರಬೇಕು ಅಷ್ಟಿದ್ದಾನೆ ಅವನು. ಕೆಲವರು ಅಂತ ಇರ್ತಾರೆ ಸಣ್ಣಕ್ಕಿದ್ದಾನೆ ಸಣ್ಣಕ್ಕಿದ್ದಾನೆ ಅಂತ, ಚೆನ್ನಾಗಿ ಊಟ ಮಾಡಿಸು ಅಂತ. ಅವನು ಆ್ಯಕ್ಟಿವಾಗೇ ಇದ್ದಾನೆ, ಸಣ್ಣಕ್ಕಿದ್ರೂ ಆ್ಯಕ್ಟಿವಾಗಿ ಆಟ ಆಡ್ತಾನೆ, ಎಲ್ಲ ಚೆನ್ನಾಗಿರ್ತಾನೆ. ಮಕ್ಕಳು ಸಣ್ಣಕ್ಕಿರೋದು ಪ್ರಾಬ್ಲಮ್ ಅಲ್ಲ, ಆ್ಯಕ್ಟಿವ್ ಆಗಿರಬೇಕು, ಅವರು ವೇಟ್ ಕರೆಕ್ಟಾಗಿರ್ಬೇಕಷ್ಟೆ. ಈಗ ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ಹಾಕೊಂಡ್ಮೇಲೆ ಅದನ್ನು ಕರೆಕ್ಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಏನೇನು ತೆಗೆದಿಟ್ಕೊಂಡಿದ್ನಲ್ಲ ಡ್ರೈ ಫ್ರೂಟ್ಸು, ಹಾಲು ಎಲ್ಲ ಅದನ್ನು ಹಾಕ್ಕೊಳ್ತೀನಿ. ಫಸ್ಟ್ ಇವಾಗ ಬಾಳೆಹಣ್ಣು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ, ಯಾಕಂದರೆ ಸ್ವೀಟು ಬನಾನ ಒಂದೇ ಹಾಕ್ಕೊಂಡ್ರೆ ಸ್ವಲ್ಪ ಸ್ವೀಟ್ ಅಷ್ಟು ಬರೋಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬಿಡ್ಬೋದು, ನಿಮ್ಮಿಷ್ಟ. ಬಟ್ ಅಂದರೆ ತುಂಬ ಸಪ್ಪೆ ಅನಿಸ್ಬಿಡುತ್ತೆ ಸ್ವಲ್ಪ. ಆಮೇಲೆ ಬಾಳೆಹಣ್ಣು ಹಾಕ್ಕೊಂಡಿರ್ತೀವಲ್ಲ, ಅದು ಪಚ್ಚ ಬಾಳೆಹಣ್ಣು ಅಂತ ಹೇಳ್ತೀವಲ್ಲ, ಅದು ಹಾಕಿದ್ರೆ ಅದು ಸ್ವೀಟ್ ಇರುತ್ತೆ. ಬಟ್ ಇದು ದೊಡ್ಡ ಬಾಳೆಹಣ್ಣು ಅಷ್ಟು ಸ್ವೀಟ್ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಬೆಲ್ಲ ಹಾಕ್ಕೊಂಡ್ಮೇಲೆ ಇವಾಗ ಡ್ರೈ ಫ್ರೂಟ್ಸು ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸು ಈ ಥರ ಹುರ್ಕೊಂಡು ತುಪ್ಪ ಹಾಕಿ ಹುರ್ಕೊಂಡಿದ್ದೀನಿ. ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಂಗಂಗೆ ಹಾಕ್ಬೋದು, ಇಲ್ಲ ಅಂತಲ್ಲ. ಈಗ ಅವನಿಗೂ ಕೊಡ್ತೀನಲ್ಲ ಜೊತೆಗೆ, ಸೊ ಅದಕ್ಕೋಸ್ಕರ ಈ ಥರ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದನ್ನೇ ಸರಿಯಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕೀಗ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ.
ಅವ್ನು ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಹಾಗೆ ತಿಂತಾನೆ. ಬಟ್ ಪೌಡ್ರ್ ಮಾಡಿದ್ರೆ ತಿಂತಾ ಇರಲಿಲ್ಲ ಮೊದಲು. ಬಟ್ ಇವಾಗ ಎಲ್ಲ ತಿನ್ನೋಕ್ಕೆ ರೂಢಿ ಮಾಡ್ಕೊಂಡಿದ್ದಾನೆ ಡ್ರೈ ಫ್ರೂಟ್ಸು. ಅಂದರೆ ಹಾಲಲ್ಲಿ ಹಾಕ್ಕೊಟ್ರೆ ಈ ಥರ ಪೌಡ್ರಲ್ಲಿ ಈ ಥರ ನಾನು ಇದಕ್ಕೂ ಹಾಕ್ತಿದ್ದೆ. ಬಟ್ ಈ ಥರ ಪೌಡ್ರ್ ಹಾಕಿಲ್ಲ ನಾನು, ಬರೀ ಡ್ರೈ ಫ್ರೂಟ್ಸ್ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಬಾಯಲ್ಲಿ ಸ್ವಲ್ಪ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಹಾಕ್ಕೊಂಡಿದ್ದೀನಿ. ಪೌಡರ್ ಹಾಕ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ತಿಂತೀನಲ್ವ, ನನಗೆ ಅದು ಪೌಡರ್ ಹಾಕ್ಕೊಂಡು ತಿನ್ನೋಕ್ಕೆ ನನಗಾಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಡ್ರೈ ಫ್ರೂಟ್ಸ್ ಸಣ್ಣಕ್ಕೆಲ್ಲ ಚಿಕ್ಕ ಚಿಕ್ಕ ಹೆಚ್ಕೊಂಡಿದ್ದೆ, ಅದನ್ನು ಕಟ್ ಮಾಡ್ಕೊಂಡಿದ್ದು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಗ್ಯಾಸ್ನ. ಅದನ್ನು ಸ್ವಲ್ಪ ಹೊತ್ತು ಆದಮೇಲೆ ಆಫ್ ಮಾಡಿ. ಇವಾಗ ರೆಡಿಯಾಗಿದೆ ಎಲ್ಲ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅವನಿಗೂ ಕೊಡ್ತೀನಿ ಇವಾಗ ತಿನ್ನೋಕ್ಕೆ. ತಿಂದ್ಬಿಟ್ಟು ಹೇಳ್ತಾನೆ. ಅವನಿಗೆ ಏನೇ ಕೊಟ್ಟರು ಇವಾಗ ಆರಿದ್ದೆಲ್ಲ ಕೊಡೋಂಗಿಲ್ಲ, ಎಲ್ಲ ಬಿಸಿ ಮಾಡೇ ಕೊಡಬೇಕು.
ಈ ಕಡೆ ಈ ಕಡೆ.
ಅಮ್ಮ ಬಿಸಿ ಮಾಡು, ಅಮ್ಮ ಬಿಸಿ ಮಾಡು ಅಂತ ಇರ್ತಾನೆ ಏನೇ ಕೊಟ್ಟರು.
ಅದು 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 ಇದು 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 ಅದು ಮುಂದೆದು. ಹಾಂ. ಹ್ಞೂ ಹ್ಞೂ ಹ್ಞೂ.
ಮಮ್ಮಿನ. ನಿಮ್ಮ ಮಮ್ಮಿಂದ.
ಹ್ಞೂ.
ಸಾಕು.
ಹ್ಞೂ. ಸೂಪರಾ? Right hand.
ಏಟಲ್ಲ.
ಹ್ಞೂ. ಸೂಪರಾ?
ಹ್ಞೂ.
ಹ್ಞೂ.
ಅಮ್ಮ.
ಅವನು ಚೆನ್ನಾಗಿದೆ ಅಂತೇಳಿ ಫುಲ್ ತಿಂದು ಮುಗಿಸಿದ. ಇವಾಗ ನಮ್ಮ ಹಸ್ಬೆಂಡ್ಗೋಸ್ಕರ ಅಂತೇಳಿ ಇದು ಒಗ್ಗರಣೆ ಮಾಡಿದ್ದೀನಿ. ಈ ಒಗ್ಗರಣೆನ ಅವ್ರಿಗೂ ಹಾಕ್ಕೊಡ್ಬೇಕು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ಯಾರು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವತ್ತು ನಾವು ಹುಟ್ಟಿದ್ದು ಹುಣ್ಣಿಮೆ, ಭಾರತ್ ಹುಣ್ಣಿಮೆ. ಎಲ್ಲರಿಗೂ ಭಾರತ್ ಹುಣ್ಣಿಮೆ ಶುಭಾಶಯಗಳು ಹಾಗೂ happy Sunday. Thanks for watching. Bye bye, take care.